Chikkamagaluru taluk ವ್ಯಾಪ್ತಿಯ ಲಕ್ಯಾ ಹೋಬಳಿಯ ಕಳಶಾಪುರ, ಬೆಳವಾಡಿ, ಮಾಚಗೊಂಡನಹಳ್ಳಿ, ದೇವಗೊಂಡನಹಳ್ಳಿ ಗ್ರಾಮಗಳ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ಗುದ್ದಲಿ ಪೂಜೆ ನೆರವೇರಿಸಿದರು. ಮಾಜಿ ಎಂಎಲ್ಸಿ ಗಾಯತ್ರಿ ಶಾಂತಗೌಡ, ಸಿಡಿಎ ಅಧ್ಯಕ್ಷರಾದ ನಯಾಜ್ ಅಹಮದ್ ಅವರು ಗುದ್ದಲಿ ಪೂಜೆಯಲ್ಲಿ ಭಾಗಿಯಾಗಿದ್ದರು.
ನೀವು ಆ ಕಡೆ ಬಂದ್ಬಿಡಿ, ಏನಾರೆ ಆ ಕಡೆ ಬಂದ್ಬಿಡಿ. ಹ್ಞೂ, ಆ ಕಡೆ ಹೋಗಿ.
ಹಲವು ಅಭಿವೃದ್ಧಿ ಕಾರ್ಯಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗಳ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ದೇವಗೋಡನಹಳ್ಳಿ, ಕಳಸಾಪುರ, ಬೆಳವಾಡಿ, ಮಾಚ್ಕೊಂಡನಹಳ್ಳಿ, ಜೋಡಿಲಿಂಗದಹಳ್ಳಿ ಈ ಗ್ರಾಮಗಳಲ್ಲಿ ಎರಡು ಕೋಟಿ ಅನುದಾನದ ಪರಿಶಿಷ್ಟ ಜಾತಿ ಪಂಗಡಗಳ ಅಭಿವೃದ್ಧಿಯ ಕಾಮಗಾರಿಗಳ ಶಂಕುಸ್ಥಾಪನಾ ಸಮಾರಂಭದಲ್ಲಿ ನಮ್ಮ ಜೊತೆ ಬೆಳಗ್ಗೆಯಿಂದ ಜೊತೆಲಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ನಾಯಕರು, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಮತಿ ಗಾಯತ್ರಿ ಶಾಂತೇಗೌಡರವರೇ, ಸಿ ಡಿ ಅಧ್ಯಕ್ಷರಾಗಿರ್ತಕ್ಕಂಥ ನಯಾಜರವರೇ ಇಂದ ನಾವು ಶಂಕುಸ್ಥಾಪನೆಗಳನ್ನು ಮಾಡಿದ್ದೇವೆ. ಸದ್ಯದಲ್ಲೇ ಈ ಎಲ್ಲ ಕಾಮಗಾರಿ ಪ್ರಾರಂಭ ಮಾಡಿ ಮುಕ್ತಾಯನೂ ಆಗ್ತದೆ. ಏನು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರು, ಅವ್ರ ಬಗ್ಗೆ ಇತ್ತೀಚೆಗೆ ಕೆಲವರು ಅವಹೇಳನವಾಗಿ ಮಾತಾಡಿದ್ದಾರೆ. ನಿಜವಾಗ್ಲೂ ಅವರಿಗೆಲ್ಲ ಗೊತ್ತಿಲ್ಲ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಒಬ್ಬರು ಈ ದೇಶದ ಉಕ್ಕಿನ ಮಹಿಳೆ, ದಾಖಲೆ ಹದಿನಾರೂವರೆ ವರ್ಷಗಳ ಕಾಲ ಈ ದೇಶದ ಪ್ರಧಾನಿಯಾಗಿದ್ದವರು. ಇಪ್ಪತ್ತು ಅಂಶಗಳ ಕಾರ್ಯಕ್ರಮ ಹಾಕೊಂಡು ಶೋಷಿತ ವರ್ಗ, ಹಿಂದುಳಿದ ವರ್ಗ, ಬಡವರನ್ನ, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅಂತ ಯೋಚನೆ ಮಾಡಿದಂತ ಯೋಚನೆ ಮಾಡಿದಂತ ದಿಟ್ಟ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧಿ. ಇವತ್ತೇನಾದ್ರು ಇಲ್ಲಿ ಬಡವರೆಲ್ಲ ಇದ್ದಾರೆ, ಉಳುವವನಿಗೆ ಭೂಮಿ ಅನ್ನೋ ಒಂದು ಯೋಜನೆಯನ್ನ ದಿವಂಗತ ದೇವರಾಜ ಅರಸು ಮುಖ್ಯಮಂತ್ರಿ ಆದ ಕಾಲದಲ್ಲಿ ಕೊಟ್ಟು ಯಾರು ಉಳುಮೆ ಮಾಡ್ತಾರೆ ಅವರೆಲ್ಲರಿಗೂ ಭೂಮಿನ ಅವನೇ ಒಡೆಯ ಅಂತೇಳಿ ಉಳುವವನಿಗೆ ಭೂಮಿ ತಂದಿದ್ದು ನಮ್ಮ ಇಂದಿರಾ ಗಾಂಧಿ ಮತ್ತೆ ದೇವರಾಜ ಅರಸು ಅವರು. ಅದನ್ನ ಮರ್ತು ಬಿಟ್ಟಿದ್ದಾರೆ. ಅದೇ ತರ ಅದೇ ತರ ಇವತ್ತು ಚಿಕ್ಕಮಗಳೂರಲ್ಲ, ಇಡೀ ರಾಜ್ಯದಲ್ಲಿ ಕಂದಾಯ ಗ್ರಾಮ, ಕಂದಾಯ ಉಪಗ್ರಾಮಗಳ ಮಾಡೋದ್ರ ಮುಖಾಂತರ ಯಾರು ಮನೆಗೆ ವಾಸ ಮಾಡ್ತಾ ಇದ್ದಾನೆ ಅವನಿಗೆ ಹಕ್ಕುಪತ್ರ ಇರ್ಲಿಲ್ಲ, ಈ ಖಾತೆ ಇರ್ಲಿಲ್ಲ, ವಾಸಿಸುವವನಿಗೆ ಒಡೆಯ ಅಂತ ಮತ್ತೆ ತಂದಿದ್ದು ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು. ಈ ರೀತಿ ಯೋಚನೆ ಮಾಡುವಂತ ಪಕ್ಷ ಯಾವ್ದಾರಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಈ ರೀತಿ ಯೋಚನೆ ಏನು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯಾವಾಗ್ಲೂ ಹೇಳೋದೇನು ಅಂದ್ರೆ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಜನರ ಬದುಕಿನ ಬಗ್ಗೆ ಯೋಚನೆ ಮಾಡುತ್ತೆ ನಮ್ಮ ಸರ್ಕಾರ. ಜನರ ಬದುಕು ಅಂದ್ರೆ ಯಾವ್ದು ಹೇಳಿ? ಶಿಕ್ಷಣ, ಒಳ್ಳೆಯ ಶಿಕ್ಷಣ ಕೊಡುವಂಥದ್ದು, ಆರೋಗ್ಯ ಒಳ್ಳೆ ಆಸ್ಪತ್ರೆಗಳನ್ನು ಕಟ್ಟಿಸ್ತಿದ್ದು. ಬದುಕು ಅಂದ್ರೆ ಬಡವರು, ಶೋಷಿತ ವರ್ಗದವರು, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ಈ ಬೆಲೆ ಏರಿಕೆಯಿಂದ ತತ್ತರಿಸಿದಂತ ಸಂದರ್ಭದಲ್ಲಿ ಅವರಿಗೆ ಹತ್ತು ಕೆಜಿ ಅನ್ನಭಾಗ್ಯ ಯೋಜನೆ ಕೊಟ್ಟಿದ್ದು ಅದು ಬದುಕು. ಯಾರು ಕುಟುಂಬದ ಯಜಮಾನಿ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಇದ್ದಿದ್ದ ಸಿಲಿಂಡರ್ ಒಂದ್ ಸಾವಿರ ರೂಪಾಯಿ ಆದಾಗ ಅದನ್ನ ತರ್ಲಿಕ್ಕೆ ಕಷ್ಟಪಡುವ ಮನೆ ಯಜಮಾನಿಗೆ ಎರಡ್ ಸಾವಿರ ಕೊಟ್ಟಿದ್ದು, ಅದು ಬದುಕು. ಕರೆಂಟ್ ಬಿಲ್ನ ಕಟ್ಟಕ್ಕಾಗದಂತ ಬಡವರ ಕರೆಂಟ್ ಬಿಲ್ನ ಫ್ರೀ ಮಾಡಿದ್ದು, ಅದು ಬದುಕು. ಬಸ್ನಲ್ಲಿ ಪ್ರಯಾಣ ಮಾಡಕ್ ಮಹಿಳೆಯರಿಗೆ ಪ್ರವಾಸ ಆಗ್ಲಿ, ಅವ್ರ ಕೆಲ್ಸಕ್ಕೆ ಹೋದ್ರೆ ಬರ್ಲಿಕ್ಕೆ ತೊಂದರೆ ಆದಂತ ಸಂದರ್ಭದಲ್ಲಿ ಅವರಿಗೆ ಸಹಾಯ ಮಾಡಿದ್ದು ಯಾವುದು? ಉಚಿತ ಬಸ್ ಪ್ರಯಾಣ. ಯಾರು ಡಿಗ್ರಿ ಮಾಡ್ಕೊಂಡು ಇನ್ನೂ ಕೆಲಸ ಸಿಗೋದಕ್ಕಿಂತ ಮುಂಚೆ ಕಷ್ಟಪಡ್ತಿದ್ರು ಯುವಕರು, ಅವರಿಗೆ ಕೊಟ್ಟಿದ್ದು ಯುವ ನಿಧಿ. ಈ ರೀತಿ ಬದುಕಿನ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು ಅದು ನಮ್ಮ ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ. ಅದ್ರ ಜೊತೆ ಅಭಿವೃದ್ಧಿ, ಅಭಿವೃದ್ಧಿಗೆ ಎಲ್ಲಿ ಹಣ ಇದೆ ಅಂತ ಹೇಳ್ತಾ ಇದ್ರು. ಈಗ ಇವತ್ತು ಎರಡು ಕೋಟಿ ರೂಪಾಯಿ ಅನುದಾನದಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀವಿ. ಇದೇ ಜೋಡಿ ಲಿಂಗದಳ್ಳಿಗೆ ಇವತ್ತು ಹುಲಿಕೆರೆಯಿಂದ ಇಲ್ಲಿವರೆಗೂ ಒಳ್ಳೆ ಟಾರ್ ರೋಡ್ ವಸ್ತು ಮೊನ್ನೆ ಏನೋ ಆಗಿದೆ, ಹೊಸ ಟಾರ್ ರೋಡು ಐದು ಕೋಟಿ ರೂಪಾಯಿಂದು. ಯಾರು ಮಾಡಿದ್ದಂಗಾರ ಅಭಿವೃದ್ಧಿ? ಈಗ ಮಳೆ ನಿಂತ ತಕ್ಷಣ ಇದೇ ಜೋಡಿ ಲಿಂಗದಳ್ಳಿಯಿಂದ ಎಸ್ ಬಿದ್ರೆ ವರ್ಗುನು, ಜೋಡಿ ಲಿಂಗದಳ್ಳಿಯಿಂದ ಎಸ್ ಬಿದ್ರೆವರೆಗೂ ರೋಡ್ ಮಾಡ್ತೀವಿ, ಜೋಡಿ ಲಿಂಗದಳ್ಳಿಯಿಂದ ನಿಡಘಟ್ಟದವರೆಗೂ ಮಾಡ್ತೀವಿ ಆ ರಸ್ತೆನ ನಾಲ್ಕ್ ನಾಲ್ಕು ಕೋಟಿ ರೂಪಾಯಿನಲ್ಲಿ. ಮತ್ತೆ ಹಂಗಾರೆ ಇದೇ ಯಾರು ಅಭಿವೃದ್ಧಿ ಮಾಡ್ತಿರೋದು? ನಾವು ಅಭಿವೃದ್ಧಿ ಅಂತ ಹೇಳಿದ್ರೆ ನಾವು ಜನ ಮೆಚ್ಚಂಗೆ, ನಮಗೆ ಜನ ಸರ್ಕಾರ ಸಿದ್ದರಾಮಯ್ಯ ಹತ್ರ ಸರ್ಕಾರ ತಂದಿದ್ದಾರೆ, ಬಡವರ ಪರ ಸರ್ಕಾರ ತಂದಿದ್ದಾರೆ. ನಾವು ಜನಕ್ಕೆ ಏನ್ ಬೇಕು ಆ ಕೆಲಸ ಮಾಡ್ತಾ ಇದೀವಿ. ಅದು ಯಾವುದೇ ವರ್ಗಕ್ಕೆ, ಇಲ್ಲಿ ಪರಿಶಿಷ್ಟ ಜಾತಿ ವರ್ಗದವ್ರು ಹೆಚ್ಚು ವಾಸ ಮಾಡೋರಿಗೆ ಎರಡು ಕೋಟಿ ರೂಪಾಯಿ ಇಲ್ಲಿ ಕೆಲಸ ಮಾಡ್ತಾ ಇದ್ರೆ, ನಗರದಲ್ಲಿ ಹೆಚ್ಚು ಅಲ್ಪಸಂಖ್ಯಾತರೆ ವಾಸ ಮಾಡೋ ಜಾಗದಲ್ಲಿ ಐದು ಕೋಟಿ ವಿಶೇಷ ಅನುದಾನ ತಂದು ಅಲ್ಲಿ ಕೆಲಸ ಮಾಡ್ತಾ ಇದ್ವಿ. ಕಾಂಗ್ರೆಸ್ ಪಕ್ಷ ಅಂದ್ರೆ ಜಾತ್ಯತೀತ ಪಕ್ಷ. ಇಲ್ಲಿ ಎಲ್ಲ ಧರ್ಮದವ್ರನ್ನ ಪ್ರೀತಿಯಿಂದ ಕಾಣುವಂತ ಪಕ್ಷ ಈ ದೇಶದಲ್ಲಿದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಎಲ್ಲರನ್ನೂ ಸಮಾನತೆಯಿಂದ ನೋಡ್ಕೊಂಡು ಕುವೆಂಪು ಅವರು ಹೇಳಿದ್ದು ಸರ್ವೇ ಜನ ಸುಖಿನೋ ಭವಂತು, ಅದೇ ತರ ನಮಗೆ ಬಸವಣ್ಣನವರು ಹೇಳಿದ್ದು ಏನು ವಚನಗಳನ್ನ, ನಮ್ಮ ಕನಕದಾಸರು ಹೇಳಿದ ವಚನಗಳನ್ನ, ವಾಲ್ಮೀಕಿ ಹೇಳಿದ್ನ ಅದನ್ನ ಅಕ್ಷರಶಃ ಪಾಲಿಸ್ತಾ ಇರ್ತಕ್ಕಂಥದ್ದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು. ಹಾಗಾಗಿ ಏನು ಬಸವಣ್ಣನ ವಿಚಾರಧಾರೆಗಳನ್ನ, ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು. ಅವರ ಹಾದಿನಲ್ಲಿ ನಾವು ಶಾಸಕರು, ಎಂ ಎಲ್ ಸಿ ಗಾಯತ್ರಿ ಅಕ್ಕನವರು ನಾವೆಲ್ಲ ನಡ್ಕೊಂಡ್ ಬರ್ತಾ ಇದ್ದೀವಿ. ಹಾಗಾಗಿ ಜನಪರ ಕೆಲಸ, ಜನರ ಬದುಕು, ಇಷ್ಟನ್ನ ಕೆಲಸ ಮಾಡುವಂತ ಕೆಲಸವನ್ನ ಮಾಡ್ತಿದ್ದೇವೆ.
ನಂತರ ಮಾಜಿ ಎಂಎಲ್ಸಿ ಗಾಯತ್ರಿ ಶಾಂತಗೌಡರು ಮಾತನಾಡಿ, ಶಾಸಕರು ಹಾಗೂ ರಾಜ್ಯ ಸರ್ಕಾರದ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಜೋಡಿಲಿಂಗದಹಳ್ಳಿ, ಬೆಳವಾಡಿ, ಮಾಚೇನಹಳ್ಳಿ ಹಾಗೂ ಗೋವಿಂದಪುರದಲ್ಲಿ ಇವತ್ತು ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿರುವಂಥ ಎರಡು ಕೋಟಿ ಅನುದಾನವನ್ನು ಈ ಕ್ಷೇತ್ರಕ್ಕೆ ತಂದು ಅದನ್ನು ಅಭಿವೃದ್ಧಿ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಎಮ್ ಎಲ್ ಎ ಅವರು, ನಾವು ಮತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಯಾರು ಆ, ಅಲ್ಪಸಂಖ್ಯಾತರು ಇರ್ಬೋದು ಅಥವಾ ಏನು ಧ್ವನಿ ಇಲ್ಲದಿದ್ದವರಿಗೆ ಧ್ವನಿ ಕೊಡೋ ಅಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇಲ್ಲಿ ಬೀದಿ ದೀಪ ಮತ್ತು ಚರಂಡಿ ಕಾಂಕ್ರೀಟ್ ರಸ್ತೆಯನ್ನ ನಿರ್ಮಾಣವನ್ನ ಮಾಡಬೇಕು ಅಂತ ಹೇಳಿ ಅನುದಾನವನ್ನ ಕೊಟ್ಟಿದ್ದಾರೆ. ಅದನ್ನ ಸದುಪಯೋಗನ ಈ ಗ್ರಾಮಸ್ಥರು ಮಾಡ್ಕೋಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.